Hi friends, welcome back to my YouTube channel Ashukiran vlog. ಇವತ್ತು ಬೆಳಗ್ಗೆಯಿಂದನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಟೈಮ್ ಬಂದ್ಬಿಟ್ಟು 8:30 ಆಗಿದೆ. 8:30ಯಿಂದನೇ ನಾನು ಈ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಏನಪ್ಪ ಅಂತಂದರೆ, ನಮ್ಮ ಪಾಪ ನೋಡಿ ವಿಡಿಯೋ ಮಾಡೋಕ್ಕೇ ಬಿಡ್ತಿಲ್ಲ ನನ್ನ. ಇವತ್ತು ಇವಳು ನನ್ನ ಸೊಸೆ. ಇವತ್ತು ಇವ್ರ ಕಾಲೇಜಲ್ಲಿ ಒಂದು ಫಂಕ್ಷನ್ ಇಟ್ಕೊಂಡಿದ್ದಾರೆ. ಲಾಸ್ಟ್ ಇಯರೆಲ್ಲ ಪ್ಯಾರಾಮೆಡಿಕಲ್ ಓದ್ತಿರೋದು. ಇವಳನ್ನು ಸಹ ರೆಡಿ ಮಾಡಿಬಿಟ್ಟು ಸ್ಯಾರಿ ಎಲ್ಲ ಉಡ್ಸಿ ತಲೆ ಎಲ್ಲ ಬಾಚ್ಬಿಟ್ಟು ಟಿಫನ್ ಹಾಕ್ಕೊಟ್ಟು, ಟಿಫನ್ ಬಂದ್ಬಿಟ್ಟು ದೋಸೆ ಮತ್ತು ಪಲ್ಯ. ಟಿಫನ್ನು ಸಹ ಆಯಿತು. ರೆಡಿನೂ ಆಗಿದ್ಲಲ್ಲ, ಒಂದು ಫೋಟೋ ತೆಗೆಸ್ಕೊಳೋಣ ಅಂತಂದ್ಬಿಟ್ಟು ಒಂದೆರಡು ಫೋಟೋ ತೆಗೆಸ್ಕೊತಿದ್ಲು. ಅವಳು ಫೋಟೋ ಸರಿಯಾಗಿ ತೆಗಿತಿಲ್ಲ ಅಂತಂದ್ಬಿಟ್ಟು ಅಲ್ಲೇ ಇಬ್ಬರು ಸಹ ಕಿತ್ತಾಡ್ತಿದ್ರು. ಆಮೇಲೆ ಅವರಿಬ್ಬರು ಕಿತ್ತಾಡೋದು ನೋಡಿದ್ರೆ ನಾನೇ ಸಹ ಫೋಟೋ ತೆಗೆದ್ಬಿಟ್ಟು ಸಕ್ಕರೆಪಟ್ಟಣಕ್ಕೆ ಸ್ಕೂಟಿಲಿ ಡ್ರಾಪ್ ಮಾಡಿದೆ. ಸಕ್ಕರೆಪಟ್ಟಣದಿಂದ ಬಸ್ಸಿಗೆ ಹೋಗ್ತೀನಿ ಅಂತ ಹೋದರು. ಪಾಪಗೊಂದು ಅಂಡರ್ವೇರ್ ಬೇಕಾಗಿತ್ತು. ಸೊ ಹಾಗಾಗಿ ಬಟ್ಟೆ ಅಂಗಡಿಗೆ ಹೋದೆ. ಅಲ್ಲಿ ಇವಾಗ ತಾನೇ ಇನ್ನೂ ಪೂಜೆ ನಡೀತಿತ್ತು. ನೋಡಿ, ಈ ಅಂಡರ್ವೇರ್ಗೆ 50 ರೂಪಾಯಿ ತೊಗೊಂಡ್ರು ಇಷ್ಟಕ್ಕೇ. ಅಂದರೆ ಎಮರ್ಜೆನ್ಸಿ ಬೇಕಾಗಿತ್ತು, ಊರಿಂದ ಮರ್ತು ಬಂದಿದ್ದ ಕಾರಣ ಹಾಗಾಗಿ ಹೋಗಿ ತೊಗೊಂಬಂದೆ. ಆಮೇಲೆ ನಾವೆಲ್ಲಿಗಪ್ಪ ಹೋಗ್ತಿದ್ದೀವಿ ಅಂತಂದರೆ, ಪೇರೆಂಟ್ಸ್ನ ಇನ್ವೈಟ್ ಮಾಡಿದರು ಆ ಫಂಕ್ಷನ್ಗೆ. ಹಾಗಾಗಿ ನಾವು ಸಹ ರೆಡಿಯಾಗಿ ಹೋಗ್ತಿದ್ದೀವಿ. ಅದು ನೋಡಿ, ನಾವಿಬ್ಬರೇ ಹೋಗ್ತಿಲ್ಲ, ಪೇರೆಂಟ್ಸ್ ಅಂತಂದರೆ ಅವರಮ್ಮ ಬೇಕೇ ಬೇಕಲ್ವ, ಹಾಗಾಗಿ ಅವರು ಸಹ ಬರ್ತಿದ್ದಾರೆ. ಎಲ್ಲಿಗಾದರೂ ಹೋಗಬೇಕಾದ್ರೇ ಈ ಬಸ್ಸಿನ ಪ್ರಾಬ್ಲಮ್ ಆಗಿರುತ್ತೆ. ನೋಡಿ, ಫೈನಲಿ ಚಿಕ್ಕಮಂಗ್ಳೂರಿಗೆ ಬಂದವು. ಈ ಫಂಕ್ಷನ್ ನಡೀತಿರೋದು ಕುವೆಂಪು ಕಲಾ ಮಂದಿರದಲ್ಲಿ ನಡೀತಿರೋದು, ಕಾಲೇಜ್ ಹತ್ರ ಅಲ್ಲ. ನಾವು ಹೋಗೋ ಅಷ್ಟರೊಳಗೆ ಫಂಕ್ಷನ್ ಎಲ್ಲ ಸ್ಟಾರ್ಟ್ ಆಗಿಬಿಟ್ಟಿತ್ತು. ನನ್ನ ಸೊಸೆ 11 ಗಂಟೆ ಅಷ್ಟರೊಳಗೆ ಬರ್ರಿ ಅಂತ ಹೇಳಿದರು. ಬಟ್ ಮನೇಲಿ ಕೆಲಸ ಎಲ್ಲ ಮುಗಿಸ್ಕೊಂಡು ಹೋಗೋದು ಲೇಟಾಗೋಯಿತು. ವಿದ್ಯಾರ್ಥಿಗಳಿಗೆ ಶಾಲೆಲ್ಲ ಹಾಕ್ಬಿಟ್ಟು ಸರ್ಟಿಫಿಕೇಟ್ ಸಹ ಕೊಟ್ಟಾಗಿತ್ತು. ಅಷ್ಟರಲ್ಲಿ ಹೋಗೋಣ ಅಂತ ಅಂದ್ಕೊಂಡು, ಬಟ್ ಬಸ್ಸಿಂದ ಪ್ರಾಬ್ಲಮ್ ಆಯಿತು, ಹೋಗೋಕ್ಕಾಗಲಿಲ್ಲ.
ಸೊಸೆನ ಮಗಳು ಅನ್ಕೋಬೇಕು. ಹೆಣ್ಮಕ್ಳು ಕೂಡ ಅಷ್ಟೇ, ಅತ್ತೆನ ತಾಯಿ ಸ್ಥಾನದಲ್ಲಿಟ್ಟು ನೋಡೋದನ್ನು ಅಭ್ಯಾಸ ಮಾಡ್ಕೋಬೇಕು. ಇದೆಲ್ಲ ಒಂದ್ ಕಡೆ ಆಗಲಿಲ್ಲ ಅಂತ ಅಂದ್ರೆ ನಮ್ಮೆಲ್ಲ ಶಿಕ್ಷಣವೂ ವ್ಯರ್ಥ ಅಂತ ಅನ್ಸುತ್ತೆ, ನಮ್ಮ ಇಡೀ ಶಿಕ್ಷಣ ವ್ಯರ್ಥ ಅಂತ ಅನ್ಸುತ್ತೆ. ಎಂತೆಂಥ ದೊಡ್ಡ ದೊಡ್ಡ ಪದವಿಗಳನ್ನು ಪಡೆದಿರ್ತಕ್ಕಂತಹ ಕುಟುಂಬದಲ್ಲಿ ಸಣ್ಣ ಸಣ್ಣ ವಿಚಾರಕ್ಕೆ ಕಲಹ ಏರ್ಪಟ್ಟು ಬೀದಿಗೆ ಬಂದು ನಿಂತಿರ್ತವೆ ಕುಟುಂಬಗಳು, ಕೋರ್ಟ್ ಮೆಟ್ಟಿಲೇರಿದ್ದಾವೆ.
ಇದಕ್ಕೆ ಪದವಿ ಹಾಕಬೇಕಿತ್ತು ಅನ್ನೋದೊಂದು ಪ್ರಶ್ನೆ ಕಾಡುತ್ತೆ.
ಗೌರವಾನ್ವಿತ ಅತಿಥಿಗಳು ಡಾಕ್ಟರ್ ಎಚ್.ಎಲ್. ಮಲ್ಲೇಶ್ ಗೌಡರು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀವಿ. ಇದೀಗ ನಮ್ಮ ವಿದ್ಯಾರ್ಥಿ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಷನ್ಸ್ ಶಿಕ್ಷಣ ಸಂಸ್ಥೆಯ ಪರವಾಗಿ ವಿತ್ our team ಅವರಿಗೆ ಪ್ರೀತಿಯ ಗೌರವದ ಸನ್ಮಾನವನ್ನು ಇಲ್ಲಿ ನೆರವೇರಿಸಿಕೊಡ್ತಾ ಇದ್ದೇವೆ. ಬಹಳಷ್ಟು ಒಳ್ಳೊಳ್ಳೆಯ ವಿಚಾರಗಳನ್ನು ಸರ್ ಅವರು ಪ್ರಸ್ತುತಪಡಿಸಿದರು. ವಿದ್ಯಾರ್ಥಿಗಳಿಗೆ ಒಂದು ಕಿವಿ ಮಾತನ್ನು ಕೂಡ ಹೇಳಿದರು. ಮೈಸೂರು ಪೇಟ ಹಾಗೆಯೇ ವಿಶೇಷವಾಗಿರುವಂತಹ ಸವಿ ನೆನಪಿನ ಕಾಣಿಕೆ.
ಸಾವಿರ ಸಾವಿರ ಚಪ್ಪಾಳೆ, ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ, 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 ಚಪ್ಪಾಳೆ.
ಬಹಳ ಸಂತೋಷ, ಧನ್ಯವಾದಗಳು. ಸೂರ್ಯ ನಮಸ್ಕಾರ ಅಂತ ಹಾಕ್ತಿದ್ರು ಹಿಂದೆ. ಇವಾಗ ಸೂರ್ಯ ನಮಸ್ಕಾರ ಇರಲಿ, ಸೂರ್ಯನ ಕಡೆ ಮುಖ ಮಾಡಿ ನೋಡೋದಿಲ್ಲ, ಹೌದಾ? ಬರೀ ಎಸಿಲಿ ಕುತ್ಕೊಂಡು ಕುತ್ಕೊಂಡು ಇರೋ ಬರೋ ರೋಗಗಳೆಲ್ಲ ನಾವು ತೆಗೆದುಕೊಳ್ತಾ ಇದ್ವಿ. ಹಾಗಾಗಬಾರ್ದು. ಎದ್ದ ತಕ್ಷಣ 6 ಗಂಟೆಗೆ ಸೂರ್ಯ ಏನು ಉದಯ ಆಗ್ತಾ ಇರ್ತಾನಲ್ಲ, ಆ ಸಮಯದಲ್ಲಿ ಬಹಳಷ್ಟು ಬ್ರಹ್ಮ ಮುಹೂರ್ತದ ಒಂದಷ್ಟು ಆಶೀರ್ವಾದ, ಬ್ಲೆಸ್ಸಿಂಗ್ಸ್, ಹಾಗೆಯೇ ಆ ಸೂರ್ಯನ ಒಂದಷ್ಟು ಆಶೀರ್ವಾದ ಸಿಕ್ಕರೆ ವಿದ್ಯಾರ್ಥಿಗಳ ಜೀವನದ ದಿಕ್ಕೇ ಬದಲಾಗಿ ಹೋಗುತ್ತೆ. ಅದಕ್ಕೋಸ್ಕರನೇ ಒಂದು ಸ್ತೋತ್ರ ಕೂಡ ಇದೆ. ಓಂ ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹುವೇ ಕೇತುವೇ ನಮಃ ತಸ್ಮೈ ಶ್ರೀ ಗುರವೇ ನಮಃ ಅಂತ ಸೂರ್ಯನಲ್ಲಿ ಕೇಳ್ಕೊಂಡ್ರೆ 9 ಗ್ರಹಗಳ ಆಶೀರ್ವಾದದ ಫಲ ನಮಗೆ ಏನು ಸಿಗಬೇಕು ಅದೆಲ್ಲವೂ ನಮಗೆ ಸಿಗತ್ತೆ. ಅದು ನೀವು ಬೆಳಗಿನ 6 ಗಂಟೆಗೆ ಮಾಡಿದ್ದೆ ಆದರೆ. ಇನ್ನೊಂದು ಮಂತ್ರ ಇದೆ, ಓಂ ಹ್ರಾಂ ಹ್ರೀಂ ಹ್ರೌಂ ಸಹ ಸೂರ್ಯ ದೇವಾಯ ನಮಃ. ಇದನ್ನು ವಿದ್ಯಾರ್ಥಿಗಳು ಪಠಿಸಿದರೆ ನಿಮ್ಮ ಜೀವನದಲ್ಲಿ ಬಹಳಷ್ಟು ಬೆಳಕನ್ನು ಕಾಣ್ತೀರಿ, ಮಹತ್ತರವಾಗಿರುವಂತಹ ಸಾಧನೆಯನ್ನು ಮಾಡ್ತೀರಿ. ಸೊ ಸರ್ ಅವರು ಬಹಳಷ್ಟು ವಿಷಯಗಳ ಬಗ್ಗೆ ಹೇಳಿದ್ದಾರೆ. ಸೊ ನಾನು ಹೆಚ್ಚಿಗೆ ಅದನ್ನು ಮುಂದುವರಿಸೋದಿಲ್ಲ. ಇದೀಗ ನಾನು ನೇರವಾಗಿ ನಮ್ಮ ಇಂದುಕುಮಾರ್ ಸರ್ ಅವ್ರನ್ನ ಬರಮಾಡಿಕೊಳ್ತೇನೆ. ನಮ್ಮ ಇಂದುಕುಮಾರ್ ಸರ್ ಅವರು ಒಂದು
ಇದರುನ್ನಂತ ತನವನ್ನು ಚೆನ್ನಾಗಿ ಕೇಳಿ. ಭಿನ್ನ ಭೇದವ ಮಾಡಬ್ಯಾಡಿ. ಮನಿ ಮಾನಿ ತಿರುಗೋದು ಬೆಕ್ಕು ಅಕ್ಕ, ಮನಿ ಮಾನಿ ತಿರುಗೋದು ಬೆಕ್ಕು ಅಣ್ಣ, ಮನಿ ಮಾನಿ ತಿರುಗೋದು ಬೆಕ್ಕು. ಅಯ್ಯ ಲಿಂಗಾಯತರ ಮನೆಯಲ್ಲಿ, ಕ್ವಾಂತಿಗರ ಮನೆಯಲ್ಲಿ, ಹಾರುವರ ಮನೆಯಲ್ಲಿ ಹಾಲು ನೆಕ್ಕೋದು, ಹಾಲು ನೆಕ್ಕೋದು, ಹಾಲು ನೆಕ್ಕೋದು ನೋಡು ಬೆಕ್ಕು.
ಅಯ್ಯ ಹೊಲೆಯಾರ ಮನೆಯಲ್ಲಿ, ಮಾದಿಗರ ಮನೆಯಲ್ಲಿ, ಕುರುಬಾರ ಮನೆಯಲ್ಲಿ, ಗೌಡಾರ ಮನೆಯಲ್ಲಿ ಬಾಡು ತಿನ್ನೋದು, ಬಾಡು ತಿನ್ನೋದು, ಬಾಡು ತಿನ್ನೋದು ನೋಡು ಬೆಕ್ಕು. ಇಂಥ ಸರ್ವ ಜಾತಿಯ ಒಳಗ ಬೆರೆತು ಹೋಗಿರೋ ನಮ್ಮ ಆಚಾರವೆಲ್ಲ ಭಿನ್ನ ಭೇದವ ಮಾಡಬ್ಯಾಡಿ. ಸ್ವಾಮಿ, ಹಸಿದವನೇ ಹೊಲೆಯ, ಸುಸ್ತಾದವನೇ ಚಾಂಡಾಲಿ. ಅಯ್ಯ ಹಸಿದವನೇ ಹೊಲೆಯ, ಸುಸ್ತಾದವನೇ ಚಾಂಡಾಲಿ, ನಮ್ಮ ಇಂಬಾಗಿ ಕೊಲ್ಲೋ ಮೈಲಾರಲಿಂಗ, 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 ಮೈಲಾರಲಿಂಗ. ಸ್ವಾಮಿ, ಬಾಯಲ್ಲಿ ಬೆಲ್ಲ, ಬಗಲಲ್ಲಿ ಕತ್ತಾರಿ. ಬಾಯಲ್ಲಿ ಬೆಲ್ಲ, ಬಗಲಲ್ಲಿ ಕತ್ತಾರಿ, ಅಂಥ ಜಾತಿಗರ ಸಂಘ ಸೇರಾಲು ಬ್ಯಾಡಿ, ಸೇರಾಲು ಬ್ಯಾಡಿ, ಸೇರಾಲು ಬ್ಯಾಡಿ, ಭಿನ್ನ ಭೇದವ ಮಾಡಬ್ಯಾಡಿ. ಇದರುನ್ನಂತ ತನವನ್ನು ಚೆನ್ನಾಗಿ ಕೇಳಿ, ಭಿನ್ನ ಭೇದವ ಮಾಡಬ್ಯಾಡಿ. ನಮಸ್ಕಾರ.
ಮಕ್ಕಳು ಯಾವತ್ತೂ ಯಾವುದೇ ಯಾರ ಮುಂದೆನೂ ಕೂಡ ತಲೆ ಬಾಗೋ ಹಾಗೆ ಆಗಬಾರ್ದು. ನನ್ನ ಮಕ್ಕಳು ಎದೆ ಶಟಿಸಿ ತಲೆ ಎತ್ತಿ ಎಲ್ಲರನ್ನ ನೋಡುವಂತಾಗಬೇಕು ಅಂತ ಹೇಳಿ ತಾಯಿ ಭಾರತಾಂಬೆ ಆಶಿಸ್ತಾಳೆ. ಅಂತಹ ತಾಯಿ ಭಾರತಾಂಬೆಯ ಪುತ್ರರು ನಾವೆಲ್ಲರೂ. ಸೊ ಬನ್ನಿ, ಇದೀಗ ಒಂದು ವಿಶೇಷವಾಗಿರುವಂತಹ ಸೂಚನೆ ಇದೆ. ಎಲ್ಲ ಪಾಲಕರು, ಪೇರೆಂಟ್ಸ್ ಏನಿದೆಯಲ್ಲ, ಫಸ್ಟ್ ಅವರು
ಫಸ್ಟು ಅನೌನ್ಸ್ ಮಾಡಿ ಪೇರೆಂಟ್ಸ್ ಎಲ್ಲ ಊಟಕ್ಕೆ ಹೋಗಿ ಅಂತ ಹೇಳಿದರು. ಊಟಕ್ಕೆ ಬಂದ್ಬಿಟ್ಟು ಪಲಾವ್ ಮತ್ತು ಮೊಸರನ್ನ, ಜಿಲೇಬಿ, ಪಕೋಡ. ಈ ವಿಡಿಯೋ ಪಾರ್ಟ್ 1 ಆಗಿರುತ್ತೆ. ಇನ್ನು ಕ್ಯಾಂಡಲ್ ಸಹ ಹಚ್ಚಿಸಿದ್ರು, ಅದನ್ನು ಸಹ ವಿಡಿಯೋ ಮಾಡ್ಕೊಂಡು ಡ್ಯಾನ್ಸ್ ಎಲ್ಲ ಇದೆ, ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ವಿಡಿಯೋದಲ್ಲಿ ಪಾರ್ಟ್ 2ನಲ್ಲಿ ಹಾಕ್ತೀನಿ.